ಹಲೋ, ಯಾರು? ಹಾಯ್, ನಾನು ಅಕ್ಷಯ್. ಹಾಂ, ಚೆನ್ನಾಗಿದ್ದೀರಾ? ನಿಜವಾಗ್ಲೂ ನೀವು ಫೋನ್ ಮಾಡಿದ್ದೀರಾ ಅಂತ ನಂಗೆ ನಂಬಕ್ಕೆ ಆಯ್ತಾ ಇಲ್ಲ. ನಿಜವಾಗ್ಲೂ ನನಗೆ ಇದು ಕನಸ ನನ್ಸ ಅನಿಸ್ತಾ ಇದೆ. ಯಾಕ್ರಿ ಫೋನ್ ಮಾಡೋಕ್ಕೆ ಅಂತ ತಾನೇ ನಂಬರ್ ಇಸ್ಕೊಂಡಿದ್ದು? ಯಾಕೆ ಯಾಕೆ ಹಂಗೆ ಹಾಗಂತ ಇದ್ದೀರಾ ನೀವು? ಸುಮ್ಮ ಸುಮ್ಮನೆ ಫೋನ್ ನಂಬರ್ ಇಸ್ಕೋತಾರಾ? ಅಷ್ಟು ಕಷ್ಟಪಟ್ಟು ಫೋನ್ ನಂಬರ್ ಪಿಕ್ ಮಾಡಿ ಫೋನ್ ಮಾಡ್ತಾನೆ ಇರ್ತೀನ ನಾನು? ಹೇಳಿ ನೀವೇನೇ. ಆಗಲ್ಲ, ನೀವೇನಾದ್ರು ಕಾಮ್ಗಿ ಮಿಡಿ ಮಾಡ್ತಾಯಿದ್ದೀರ ನನ್ನ ಇಟ್ಕೊಂಡು ಅಂತ. ಅಷ್ಟೇ, ಇನ್ನೇನು ಇಲ್ಲ. ಏನಾದ್ರು ಕಾಮ್ಗಿ ಮಿಡಿಗೆ ಹಂಗೆ ಹಂಗಂತ ಇದ್ದೀರಾ ಅಂತ. ಏನು ಕಾಮಿಡಿಗೆ ಅದೇನು ಹೇಳಬೇಕು ಅಂತ ಇದ್ರೆ ಸರಿಯಾಗಿ ಹೇಳಿಯಪ್ಪ. ಏನು ಕಾಮಿಡಿಗೆ? ನಾನೇನು ಕಾಮಿಡಿ ಮಾಡಿದೆ ನಿನಗೆ? ಅಯ್ಯೋ, ಅದು ನೀವೇನಾದ್ರು ಅಂದ್ಕೊಳ್ಳಿ, ಇಷ್ಟು ದಿನದಲ್ಲಿ ಯಾವತ್ತೂ ಒಬ್ಬರು ಹುಡುಗರು ನನ್ನ ಜೊತೆ ಮಾತೇ ಆಡ್ತಿದ್ದಿಲ್ಲ. ಅಂಥದ್ರಲ್ಲಿ ನಿಜವಾಗ್ಲೂ ನೀವೇನೇ ಇಷ್ಟು ನನ್ನ ನಂಬರೆಲ್ಲ ಇಸ್ಕೊಂಡು ಇಷ್ಟೆಲ್ಲವ ಪ್ರೀತಿಯಿಂದ ಫೋನ್ ಮಾಡ್ತಾ ಇರೋದು. ಆದ್ದರಿಂದ ನನಗೆ ನಿಜವಾಗ್ಲೂ ನಿಮ್ಮ ಬಗ್ಗೆ ಭಾಳ ಖುಷಿ ಐತೆ. ಆಮೇಲೆ ನನ್ನ ಬಗ್ಗೆ ನನಗೂ ಒಂದು ಡೌಟ್ ಐತೆ. ಏನು ರೀ, ಏನು ಡೌಟು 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 ಅಂದ್ಕೊಂಡು ಏನು ಡೌಟು ನಿಮ್ಮದು? ಏನು ಸಮಸ್ಯೆ? ಅದೇನು ಬಾಯ್ ಬಿಟ್ಟು ಹೇಳ್ರಿ ರೀ. ಅದು ಏನಿಲ್ಲ, ಅಲ್ಲ ನನ್ನ ಯಾರೂ ನಿಜಕ್ಕೂ ಮಾತಾಡೋಕ್ಕೂ ಇಷ್ಟಪಡ್ತಿದ್ದಿಲ್ಲ. ಅಂಥದ್ರಲ್ಲಿ ನೀವು ಫೋನು ಮಾಡಿದಿರಿ, ಅದಕ್ಕೇ ನೋಡ್ರಿ, ನನಗೆ ಹಿಂದು ಮುಂದೆ ಮಾತಾಡೋಕ್ಕಂತೂ ಬರೋದಿಲ್ಲ. ನಾನು ಡೈರೆಕ್ಟಾಗಿ ಮಾತಾಡಿ ನಂಗೆ ಅಭ್ಯಾಸ. ನಿಮ್ಮ ಕಂಡ್ರೆ ನಂಗೆ ತುಂಬ ಇಷ್ಟ ಕಣ್ರಿ. ಅಲ್ಲ, ನಾನು ನೋಡಕ್ಕೆ ಹಿಂಗೆ ಇವ್ನಿ, ನೀವು ನೋಡಿದ್ರೆ ಕಾಲೇಜ್ ಇರೋ ಥರ ಇದ್ದೀರಾ, ಅದಲ್ದೇ ನಿಮ್ಮ ಹಿಂದೆ ಅಷ್ಟೊಂದು ಹುಡುಗಿ ಬಿದ್ದಿದ್ದಾರೆ, ಅಂಥದ್ರಲ್ಲಿ ನನ್ನಿಂದ ನೀವು ಬಿದ್ದಿದ್ದೀರಲ್ಲ ಅಂತ ನನಗೆ ಅನುಮಾನ.
ನೋಡ್ರಿ, ನನಗೆ ನಾನು ಫುಲ್ ಡಿಫ್ರೆಂಟ್ ಕಣ್ರಿ. ನನಗೆ ನೋಡೋಕೆ ಚೆನ್ನಾಗಿ ಕಾಣೋರು ನನಗೆ ಇಷ್ಟನೇ ಆಗಲ್ಲ. ಮನ್ಸಿನ ಚೆನ್ನಾಗಿರ್ಬೇಕು ನನಗೆ ಹುಡುಗಿಯರು, ಗೊತ್ತಾ? ಅದನ್ನ ನಾನು ನಿಮ್ಮಲ್ಲಿ ನೋಡಿದೆ. ಅದಕ್ಕೆ ರೀ ನಿಮ್ಮನ್ನ ಕಂಡ್ರೆ ನಂಗೆ ತುಂಬ ಇಷ್ಟ. ಅದಲ್ಲದೆ ನೀವು ತುಂಬ ಲಕ್ಷಣವಾಗಿದ್ದೀರಾ. ಯಾಕೆ ನಿಮಗೆ ನೀವು ಚೆನ್ನಾಗಿ ಕಾಣಲ್ಲ, ಚೆನ್ನಾಗಿಲ್ಲ ಅಂತ ಯಾಕೆ ಅನ್ಕೋತೀರಾ? ತುಂಬ ಚೆನ್ನಾಗಿದ್ದೀರಾ ರೀ ನೀವು. ಈ ಹಂಗೆಲ್ಲ ಅನ್ಕೋಬಾರ್ದು. ನಮ್ಮ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇರಬೇಕು. ನೀವೇನಕ್ಕೆ ಹಿಂಗೆ ನಾನು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಅನ್ಕೋತೀರಾ? ಎಷ್ಟು ಬ್ಯೂಟಿ ಆಗಿದ್ದೀರಾ ಗೊತ್ತಾ? ನಿಜ ಹೇಳಬೇಕು ಅಂದರೆ ನಮ್ಮ ಕಾಲೇಜಲ್ಲಿರೋ ಹುಡುಗಿರಲ್ಲೆಲ್ಲ ನೀವೇ ತುಂಬ ಚೆನ್ನಾಗಿರೋದು. ಸ್ವಲ್ಪ ಅಲ್ಲಿ ಮುಂದೆ ಬಂದಿದೆ ಅನ್ನೋದು ಬಿಟ್ಟರೆ ನೋಡಲಿಕ್ಕೆ ತುಂಬ ಚೆನ್ನಾಗಿದ್ದೀರಾ ನೀವು. ಅದರಲ್ಲಿ ಎರಡು ಮಾತಿಲ್ಲ. ಏನಪ್ಪ ನೀವೇನೇ ಹಂಗೆ ಅನ್ಕೋತೀರಾ? ತುಂಬ ಚೆನ್ನಾಗಿದ್ದೀರಾ. ನನಗೇನೋ ತುಂಬ ಚೆನ್ನಾಗಿ ಕಾಣ್ತೀರಪ್ಪ. ಏನೋ ಪ್ರೀತಿ ಇರೋದಕ್ಕೆ ಆ ಥರ ಕಾಣ್ತಾ ಇದೆಯೋ ಏನೋ ಅದು ನನಗೆ ಗೊತ್ತಿಲ್ಲ. ಆದ್ರಂತೂ ನೀವು ತುಂಬ ಚೆನ್ನಾಗಿದ್ದೀರಾ, ಮುದ್ದಾಗಿದ್ದೀರಾ.
ಹಾಂ, ಮುದ್ದಾಗಿದ್ದಾನ? ನಿಜವಾಗ್ಲೂ ನಾನು ಮುದ್ದಾಗಿವ್ನಿ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. Thanks ಆಯಿತಾ, ನಿಮ್ಮಿಂದ ಗೊತ್ತಾಯ್ತಾ ಇರೋದು ನಾನು ಮುದ್ದಾಗಿ ಮುದ್ದಾಗಿದ್ದೀನಿ ಅಂತ.
ಹಾಂ ಹಾಂ ತುಂಬ ಚೆನ್ನಾಗಿದ್ದೀರಾ. ಮತ್ತು ಇನ್ನೇನು, ಯಾವಾಗ ಮದುವೆ ಆಗೋಣ?
ಹಾಂ, ಮದುವೆನಾ?
ಹ್ಞೂ ರೀ, ಮದುವೆ.
ಅಯ್ಯೋ, ನೀವೇನು ಸುಳ್ಳು ಹೇಳ್ತಾ ಇಲ್ಲ ತಾನೇ? ಅಲ್ಲ, ಇಡೀ ಕಾಲೇಜ್ ಹುಡುಗಿರೆಲ್ಲ ನಿಮ್ಮಿಂದ ಬಿದ್ದವ್ರೆ, ನೀವು ನೋಡಿದ್ರೆ ನನಗೆ ಹಿಂಗೆ ಅಂತೀರಲ್ಲ. ನೀವೇನೋ ನನಗೆ ಬಕ್ರ ಗಿಕ್ರ ಮಾಡಕ್ಕಂಗೆ ಅಂತೀರ ತಾನೇ? ಆಮೇಲೆ ನೋಡಿ ನನಗೆ ಭಾಳ ಮನ್ಸು ನೋವಾಗ್ಬಿಡ್ತದೆ.
ಏನಮ್ಮ ನೀವು ಇರೋದು ಹೇಳಿದ್ರೆ ಹಿಂಗೆ ಕಣಪ್ಪ. ಈ ಕಾಲದ ಹುಡುಗಿರಿಗೆ ಹೇಳೋದು ತುಂಬ ಕಷ್ಟನೇ. ನಾನು ಹೇಳ್ತಾರೆ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಯಾಕೆ ಹೆಂಗಂತೀರಾ? ಹ್ಞೂ, ನೀವು ತುಂಬ ನಿಮ್ಮನ್ನ ಕೇವಲವಾಗಿ ನೋಡ್ಕೊತಾ ಇದ್ದೀರಪ್ಪ. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನಿಜವಾಗ್ಲೂ ನಿಮ್ಮನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ. ಇನ್ನೆಷ್ಟು ಹೇಳಬೇಕು ನಾನು? ಹಾಂ, ಇನ್ನೆಷ್ಟು ಹೇಳಬೇಕು?
ತೇಜು, ಹಾಂ, ಇನ್ನೇನೆ?
ಯಾಕ್ರಿ, ಯಾಕೋ ಮಾತು ಬದಲಾಯಿಸ್ತಾ ಇದ್ದೀರಾ?
ಅಮ್ಮ, ಪಮ್ಮ.
ಓ, ಅತ್ತೆ ಬಂದ್ರಾ? ಸರಿ, ಮತ್ತೆ ಮಾಡ್ತೀನಿ ನಾನು.
ಯಾರು ಕೊಟ್ಟು ಫೋನ ಮಾತಾಡ್ತಾ ಇದ್ದಿಲ್ಲ? ಅಮ್ಮ, ಅದು ನನ್ನ ಫ್ರೆಂಡ್ ಜೊತೆ ಕಣಮ್ಮ, ಅದೇನೋ ಓಡಿಸ್ಬೇಕಾಗಿತ್ತು, ಅದಕ್ಕೆ ಕೇಳಕ್ಕೆ ಅಂತ ಫೋನ್ ಮಾಡಿದೆ. ಅಮ್ಮ, ಲ್ಯಾಪ್ಟಾಪ್ ಬಗ್ಗೆ ಏನಾಯ್ತು ನೋಡು. ನಾಳೆಗೆ ಗಂಡೋರು ಬಂದಾರಂತೆ, ಬಾಯಿ ಮುಚ್ಕೊಂಡು ಮದ್ವೆಯಾಗ ಹೋಗೋದ್ ಕಲಿ ನೀನು. ಯಾಕೆ ನಿನಗೆ? ಯಾಕೆ ಯಾಕ್ಲೆ ಏನು ಮಾಡಕ್ಲೆ? ಸರಿ ಬಿಡು, ನಿಂದೊಳೆ ಚೆನ್ನಾಗಿ ನೀನು ಚೆನ್ನಾಗಿ ಆಡ್ತೀಯ ನೀನು. ಅಲ್ಲ, ನೀನು ಆಡೋದು ಚೆನ್ನಾಗಿ ಆಡ್ತಿದೀಯ. ಯಾವ ಲ್ಯಾಪ್ಟಾಪ್ ಬೇಡ, ಏನು ಬೇಡ, ಮನೇಲಿ ಇರೋದ ಬಳಸ್ಕೊ. ಮುಂದಿನ ತಿಂಗಳು ಮದುವೆ ಆಗೋಳು ನಿನ್ಗೆ ಯಾಕೆ? ನಂಗೆ ಇವಾಗಲೇ ಮದುವೆ ಬೇಡ ಕಣಮ್ಮ, ನಾನು ಈಗಲೇ ಮದುವೆ ಹಾಕಿಲ್ಲ. ನಿಂಗೊಂಥರ ಬಿಡೋರೋಗ್ವ ನಿನಗೆ. ಅಲ್ಲ, ಒಂದೊಂದ್ಸತಿ ಒಂದೊಂಥರ ಆಡ್ತೀರಾ ಯಾಕೆ? ಹಾಂ, ಯಾಕೆ ಹಂಗೆ ಆಡ್ತಿದ್ದೀನಿ ನೀನು ಅಂತ? ನೆನ್ನೆ ತಾನೇ ಮುದ್ದು ಮದುವೆ ಮಾಡಿ ಕಳ್ಸಿ ನಾನು ಇರಕ್ಕೆ ಇಷ್ಟ ಇಲ್ಲ ಇಲ್ಲಿ ಅಂದೆ, ಮತ್ತೆ ಈಗ ಹೆಂಗಂತ ಇದ್ದೀನಿ ನೀನು? ಸುಮ್ಮನೆ ಅಂದಿದ್ದು ನಾನು. ಏ ಸುಮ್ಮ ಸುಮ್ಮನೆ ಏನೋ ಮಾತಾಡ್ತೀನಿ, ಅದಕ್ಕೆ ನಾನು ಮದುವೆ ಐತೀನಿ ಅಂತ ಹೇಳು. ನಾನು ಇನ್ನೂ ಓದಬೇಕು, ನಾನು ಮನೆ ಈಗಲೇ ಹಾಕಿಲ್ಲ. ಎಲ್ಲೋ ತಲೆ ಕೆಟ್ಟೋಗ್ಬಿಟ್ಟಿರ್ಬೇಕು ನಿನ್ಗೆ, ಅದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು? ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ ನ್ಯಾಯವಾಗಿ ಬುದ್ಧಿ ಕಲಿ ನೀನು, ನ್ಯಾಯವಾಗಿ. ನಿನ್ನ ಜನ್ಮಕ್ಕೆ ಬೆಂಕಿಕ. ಓ ಪರವಾಗಿಲ್ಲ, ನೀನುವೇ ಸುಮಾರಾಗಿದ್ದೀಯ ನೀನು. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದವ್ರು ಹೇಳಿದ ಮಾತಾವಸಿ ಕೇಳು ನೀನು. ಏನು ನೀನೇ ಸರಿಯಲ್ಲ, ನೀವು ಹೇಳ್ದಾಗೆಲ್ಲ ಕುಣಿಯಕ್ಕಾಕಿಲ್ಲ. ಮನೇಲಿ ಒಂದು ಬಂಗ ಮುಟ್ಟಕ್ಕಿಲ್ಲ, ಏನಿಲ್ಲ, ಎಲ್ಲಾನುವೇ ಬಟ್ಟೆ ಬರೀ ದಿಸಕ್ಕೋನಂತ ಎರಡೆರಡು ಜೊತೆ ಊರಾಕಿ ಊರಾಕಿ ಮಾಡ್ತೀಯಲ್ಲ, ಬಟ್ಟೆ ಒಗ್ದೀಯ, ಬರೇ ಒಗ್ದೀಯ. ಅವೆಣ್ಣು ಬಸ್ರಿ ಹೆಂಗ್ಸು, ನನಗೆ ಹುಷಾರಿಲ್ಲ, ನಮ್ಮ ಅಮ್ಮನಿಗೆ ಆಪ್ರೇಷನ್ ಆಗದೆ, ತಡು ನೋಡ್ಕೊಳ್ಳೋದ ಮುಟ್ಟದ, ಯಾವುದೋ ಒಂದು ಚೂರು ಜವಾಬ್ದಾರಿ ಇಲ್ವಲ್ಲ ನಿನಗೆ? ಹಿಂಗಾದ್ರೆ ಹೆಂಗೆ ಮಾಡೋದು? ನಿನ್ನ ಸವಾಸನೆ ಬೇಡಕತ್ತೆ. ನಾಡ್ದು ಗಂಡವ್ರು ಬರ್ತಾರೆ, ರಜಾ ಹಾಕಬೇಕಂತ ಅಪ್ಪಂಗಂತೂ. ಮುಚ್ಕೊಂಡ್ ಮನೆ ತವಿರೋ ನೀನು. ನೀನು ಯಾವ ಕಾಲೇಜ್ಗೆ ಹೋಗೋದು ಬೇಡ, ಏನು ಬೇಡ. ಏ ನಿಮ್ದೊಳೆ ಸರಿ ಆಯ್ತು ಕಣಮ್ಮ. ಏನಮ್ಮ ನಿಮ್ದು ಅತಿಯಾಗಾಡೋದು ನೀವು? ಒಳ್ಳೆ ಅಪ್ಪನು ನೀನು ಏನಕ್ಕೆ ಹಿಂಗೆ ಆಡ್ತೀರಿ ನೀವು? ನಿಮ್ಗೆ ಮಕ್ಕಳು ಬೇರೆ ಕೇಳು ನಿಮಗೆ. ನಾನು ನಿಮ್ಮ ತಲೆ ಮೇಲೆ ಕೂತಿದ್ದೀನ, ಯಾಕಂಗೆ ನಾನು ಮದುವೆ ಮಾಡ್ಬೇಕು ಮಾಡ್ಬೇಕು ಅಂದೀಯ ನೀನು? ಅಲ್ಲ, ನಿನ್ನ ಮಗನೂ ಸೊಸೆನೂ ನೀನು ಚೆನ್ನಾಗಿ ನೋಡ್ಕೋಬೇಡ ಅಂತ ನಾನು ಹೇಳದ್ನ? ನೋಡ್ಕೊ ನಿನ್ನೆ ಅದು ನೋಡ್ಕೋಬೇಡ ಅಂತ ಅಂದರು. ತಲೆ ಮೇಲೆ ಕತ್ತಿಸ್ಕೊಂಡು ಕುಣಿಸ್ಕೊ, ನಾನು ಬೇಡ ಅಂತ ಹೇಳದ್ನ? ನನ್ನ ಪಾಡು ನಾನು ಬಿಟ್ಬಿಡು, ನನ್ನ ಸುದ್ದಿಗಂತೂ ಬರಬೇಡ ನೀನು. ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ. ಎಷ್ಟು ಸತಿ ಹೇಳ್ಬೇಕಮ್ಮ ನಿನಗೆ? ಸುಮ್ಮನೆ ನಾನು ತಲೆ ತಿನ್ಬೇಡ ಕಣಮ್ಮ ನೀನು. ಒಳ್ಳೆ ಹೆಂಗಾಡ್ತೀಯ ನೋಡು ನೀನು. ಹೆಂಗಾಡರು ಹೆಂಗಾಡರ್ಲೆ ಹೆಂಗಾಡರು ಹೇಳು. ಓ ನೀನು ಪರವಾಗಿಲ್ಲ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಆ, ಅಲ್ಲ, ನೆನ್ನೆ ಅಷ್ಟೊತ್ತು ಮಾಡ್ಕೊ ಬಂದಲ್ಲ ಯಾಕೆ ಕಾಲೇಜಿಂದವ? ಐದುವರೆಗೆಲ್ಲ ಮನೇಲಿ ಇರ್ತಿದ್ದಳು, ಆರು ಗಂಟೆ ಆದ್ರೂ ಪತ್ತೆನೇ ಇದ್ದಿದ್ದಿಲ್ಲ. ಆ, ಯಾಕಂಗೆ? ಸ್ಪೆಷಲ್ ಕ್ಲಾಸ್ ಅದೇ ಕಣಮ್ಮ, ಅದಕ್ಕೆ ಕಣಮ್ಮ ಲೇಟಾಗಿ ಬಂದಿದ್ದು. ಏನಿಂಗ ಅನ್ಮಾನ ಪಟ್ಟಿ ನೀನು ಎಲ್ಲಕ್ಕೂ? ಒಳ್ಳೆ ಅನ್ಮಾನ್ ಪಿಚಾಚಿ ಥರ ಮಕ ಸೇರ್ಸ್ಕೊಟ್ಬಿಡ್ತೀನಿ ನಿನಗೆ. ಓಪನ್ ಮಾಡೋದು ನೀನ ಅನ್ಮಾನ್ ಪಿಚಾಚಿ ಗಿಚಾಚಿ ಅಂತ ಮಾತಾಡಿದ್ರು ನೀನು. ಇನ್ನೇನಂದಾರ ನೀನ? ಅನ್ಮಾನ ಪಡೋರು ಅನ್ಮಾನ್ ಪಿಚಾಚಿ ಅಂತಾನೆ ಅನ್ನೋದು. ಇನ್ನೇನು ಇನ್ನೇನಂದಾರ ಕಣೆ. ಥೂ, ಏಯ್ ಅದು ಏನಪ್ಪ, ಅದು ಏನು ಬುದ್ಧಿ ಕಲ್ತಿದ್ದೀರೋ ಕಣೆ, ಒಳ್ಳೆ ಹುಚ್ಚು ಬರ್ಸ್ಬಿಡ್ತಿದ್ದೀರಿ. ಏಯ್ ಕರ್ಮ, ಈ ಮನೆ ಒಳಗೆ ಕೂತ್ರು ತಪ್ಪು, ನಿಂತರು ತಪ್ಪು. ಇತ್ತೀಚೆಗೆ ಅದು ಏನಾಗಿರೋದ ಕಣೆ ನಿನಗೆ? ಅಲ್ಲ, ಸೊಸೆ ಬಂದ್ಬಿಟ್ಟಾಳೆ ಅಂದ್ಬಿಟ್ಟು ಹಂಗೆ ಜಬರ್ದಸ್ತ್ ಮಾಡಿ ನನ್ನ ಮೇಲೆ ಅದು ಎಷ್ಟು ಇಸ್ಕೊಂಡು ನೋಡ್ಕೊಂಡು ನೋಡ್ತೀನಿ ಸುಮ್ಕಿರು. ನನ್ನ ಪಾಡ ನಾನು ಕುಂತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ. ಕುಣಿಯನ ನಾನು, ಕುಣಿಯನಮ್ಮ ನಾನು? ಮಾತೆ ತರ್ಸೋಕೆ ಜಗಳ ಪತ್ತಿಯಲ್ಲ ನೀನು. ಏನು ಮಾಡ್ಬೇಕಮ್ಮ ನಾನು? ಯಾಕಮ್ಮ ಹಿಂಗಡಿಯ ನೀನು? ಜಾಸ್ತಿ ವಾದ ಮಾಡ್ಬೇಡ, ನಾಡ್ದು ಗಣ್ಣವ್ರು ಬರ್ತಾರೆ, ಮುಚ್ಕೊಂಡು ಮನೆ ತಾವಿರು ಅಂತ ಹೇಳ್ತಾರೆ ನಿನಗೆ ರಜಾ ಹಾಕೊಂಡು. ಆಯ್ತಾ? ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು. ಹೇಳೋದು ನಾವು ಚೂರಾರೆ ಅರ್ಥ ಮಾಡ್ಕೊ ನೀನು. ಏನು ನೀನೇ ಸರಿಯಲ್ಲ ನೀನು. ಆ, ಒಳ್ಳೆ ಅವತಾರ ಆಡ್ತಾಳ ಅವತಾರವ. ಏನು ಇವಳೆ ಸರಿ ಇವಳು ಬಾಯಲ್ಲಿ ಮುಣ್ಣಾಕ ನಿಮ್ಮ ಒಳ್ಳೆ ಹೊಟ್ಟೆ ಉಸ್ ಮಟ್ಟೆ ಕಡ್ತವೆ ಅದಾಗೆ. ಹೇಳ್ದಷ್ಟ ಕೇಳ್ಕೊಂಡು ಬಿದ್ದಿರು, ಜಾಸ್ತಿ ಮಾತಾಡಬೇಡ ನೀನು. ನನಗೆ ಈಗಲೇ ಮದುವೆ ಹಾಕಿಲ್ಲ ಕಣಮ್ಮ, ಅಷ್ಟೇ. ನೀನು ಹೇಳ್ದಂಗಿಲ್ಲ ನಾನು ಕುಡಿಯೋಕ್ಕಾಗಿಲ್ಲ ನನಗೆ. ನನಗೆ ಓದಬೇಕು ಅಂತ ಹೇಳ್ತಿಲ್ವಾ? ನನಗೆ ಓದಬೇಕು, ನಾನು ಮದುವೆ ಹಾಕಿಲ್ಲ ಅಷ್ಟೇ ನನಗೆ ಬೇಕಾಗಿರೋದು. ಸುಮ್ಮನೆ ನಾನು ಬಲವಂತ ಮಾಡಬೇಡ ನೀನು, ಸುಮ್ಮನೆ ನಾನು ತಲೆ ತಿನ್ಬೇಡ. ತಲೆ ತಿನ್ನಿಸ್ತೀನಿ ತಲೆಯ ನೋಡುವಿರು. ಆಯ್ತು, ನಮ್ಮ ಅಮ್ಮ ಯಾಕೆ ಹಿಂಗೆ ಒಳ್ಳೆ ತಲೆ ಕೆಡಿಸ್ಬಿಡ್ತತೆಗೆ. ಹಲೋ,
ಏನು ಮೇಡಮ್, ಏನಕ್ಕೆ ಫೋನ್ ಕಟ್ ಮಾಡಿದ್ರಿ?
ನಮ್ಮ ಅಮ್ಮ ಬತ್ತು ಅದಕ್ಕೆ ಫೋನ್ ಕಟ್ ಮಾಡ್ಬೇಕಂತ ಹೇಳಿ.
ಏನಂತೆ, ಯಾಕೆ ಒಂಥರ ಇದ್ದೀರಲ್ಲ?
ಓ, ನಮ್ಮ ಮನೆ ಹುಡುಗನ್ ನೋಡ್ತಾವ್ರೆ, ಮದುವೆ ಆಗಬೇಕು ಆಗಬೇಕು ಅಂದ್ಕೊಂಡು ಏನು ನನ್ನ ಜೀವ ತೆಗಿತಾ ಕುಂತವ್ರೆ. ಅದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತೆ. ನೀವು ನೋಡಿದ್ರೆ ಹಿಂಗಂತ ಇದ್ದೀರಾ, ಇಷ್ಟಪಟ್ಟಿದ್ದೀನಿ ಅಂದ್ಬಿಟ್ಟು. ನಿಜವಾಗ್ಲೂ ಏನು ಮಾಡ್ಬೇಕು ಅಂತಲೇ ಗೊತ್ತಾಯ್ತೇ ಇಲ್ಲ.
ನೋಡಿ, ಯಾಕೆ ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ದಯವಿಟ್ಟು ನೀವು ಟೆನ್ಷನ್ ತಗೋಬೇಡಿ ಆಯಿತಾ? ನೀವು ಆರಾಮ್ಸೆ ಇರಬೇಕು, ನೀವು ಜಾಲಿಯಾಗಿರಬೇಕು. ನನಗೂ ಅದೇ ಮನ್ಸಿಗೆ ಬೇಕಾಗಿರೋದಲ್ವಾ? ಏನಕ್ಕೆ ತಲೆಗೆಡ್ಸ್ಕೊತೀರಾ? ಹುಡುಗನ ಮನೇಲಿ ಬಂದು ನೋಡಿದ್ರೆ ನೋಡಿ ಬಿಡಿ, ನೋಡಿದ ತಕ್ಷಣ ಏನು ಕರ್ಕೊ ಹೋಗೋಕ್ಕಾಗುತ್ತೆ ನಿಮ್ಮನ್ನ? ಹಾಂ ಹೇಳಿ. ಯಾವತ್ತಿದ್ರು ನೀವು ನಮ್ಮ ಮನೆಯವರೇ ಅಲ್ವಾ? ಸುಮ್ಮನೆ ಯಾಕೆ ಅವ್ರಿಗೇನಕ್ಕೆ ಬೇಜಾರು ಮಾಡ್ತೀರಾ? ಹುಡುಗನ ಮನೇಲಿ ಬಂದರೆ ಆರಾಮಾಗಿ ಟೀ ಕಾಫಿ ಕೊಟ್ಟು ಕಳಿಸಿ, ಅದಕ್ಕೇನಂತೆ? ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋತಾರಾ? ಇಷ್ಟೊಂದು ಬಿ ಪಿ ರೈಸ್ ಮಾಡಿಕೊಂಡು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ನಿಮ್ಮನ್ನ ನಾನು ತುಂಬ ಇಷ್ಟಪಟ್ಟಿದ್ದೀನಿ ರೀ, ನಿಮ್ಮನ್ನ ಕಳ್ಕೊಳ್ಳೋಕ್ಕೆ ನನಗೆ ರೆಡಿ ಇಲ್ಲ ನಾನು, ಗೊತ್ತಾ? ನಾನು ಎಷ್ಟು ನೀನು ಇಷ್ಟಪಡ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ನಿಮ್ಮಂಥವ್ರನ್ನ ನನ್ನ ಗರ್ಲ್ ಫ್ರೆಂಡ್ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಇದೆ.
ಅಯ್ಯೋ, ಯಾವ ಎಮ್ಮೆನೂ ಕಾಣೆ ದನನೂ ಕಾಣೆ, ಇಲ್ಲಿ ಏನು ಮಾಡಬೇಕು ಅಂತ ನನಗೆ ಒಂಚೂರು ಅರ್ಥನೇ ಆಯ್ತಿಲ್ಲ ನನಗೆ. ಹೋಗಿತ್ತಾಗೆ ಥೂ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ನನಗಂತೂ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ತಗೆ. ಥೂ, ಹಣೆ ಬರಕನಪ್ಪ ತಗೆ. ಇಲ್ಲ ನಮ್ಮ ಅಮ್ಮ ನೋಡಿದ್ರೆ ಮದುವೆಗೆ ಒಪ್ಕೊಳ್ಳೇಬೇಕು ಅಂತ ಬಲವಂತ ಮಾಡ್ತಾ ಕುಂತದೆ. ಏನು ಮಾಡೋದು ಏನೋ ಒಂದು ಗೊತ್ತಾಯ್ತಿಲ್ಲ ನನಗೆ. ನನಗೆ ಓದಬೇಕು ಅಂತ ಆಸೆ, ನನಗೆ ಓದೋಕ್ಕೂ ಅವಕಾಶ ಮಾಡ್ಕೊಡಕ್ಕಿಲ್ಲ ನಮ್ಮ ಮನೆ ಜನಗಳು. ಏನು ಮಾಡೋದು ಹೇಳಿ ನೀವೇ. ಥೂ, ತಲೆ ಕೆಟ್ಟಿ ಓ ಲೂಜಾಗ್ಬಿಟ್ಟದ ನನಗೆ ನಿಜವಾಗ್ಲೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತೇ ಇಲ್ಲ.
ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ಹಾಂ, ಏನಕ್ಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತಿದ್ದೀರಾ? ನಾನು ಇದ್ದೀನಿ ಅಲ್ವಾ ನಿಮಗೋಸ್ಕರ? ಸುಮ್ಮನೆ ರೀ, ನೀವು ಯಾಕೆ ಟೆನ್ಷನು? ಯಾರೇ ಬಂದ್ರೂ ಅಷ್ಟೇ, ನನ್ನ ಹಣೆಯಲ್ಲಿ ನಿಮ್ಮ ಹೆಸರು ಕೆತ್ಬಿಟ್ಟಿದೆ, ಯಾವುದೇ ಕಾರಣಕ್ಕೂ ಅದು ಬದಲಾಯಿಸೋಕ್ಕೆ ಸಾಧ್ಯನೇ ಇಲ್ಲ. ಯಾರು ಬಂದು ನೋಡ್ಕೊಂಡೋದ ತಕ್ಷಣ ಏನು ಅವ್ರು ಮದುವೆ ಆಗಲ್ಲ, ಸರಿ? ನಾನು ನೀವು ಯಾಕೆ ಟೆನ್ಷನ್ ಮಾಡ್ಕೋತೀರಾ? You don't worry, ನಾನಿದ್ದೀನಿ ಅಲ್ವಾ?
ಹ್ಞೂ ಸರಿ ರೀ, ಆಯಿತು. ನಿಜವಾಗ್ಲೂ ನಿಮ್ಮ ಕೊಟ್ಟು ಮಾತಾಡೋದು ನನಗೆ ಎಷ್ಟೋ ಮನ್ಸು ಅಗ್ರದಂಗೆ ಆಯ್ತದೆ.
ನನಗೂ ಅಷ್ಟೇ, ನಿಮ್ಮ ಕೊಟ್ಟು ಮಾತಾಡ್ತಾ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ ರೀ. ನಿಜವಾಗ್ಲೂ ನಾನು ಲಕ್ಕಿ ನಿಮ್ಮಂಥವ್ರನ್ನ ಪಡೆಯೋಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.